ಒಂದು ದಿನದ ಯಾತ್ರೆಯ ನಂತರ ನಾನು ಈಗ ಖುರ್ದ್ ರೋಡಿಗೆ ಬಂದಿದ್ದೇನೆ. ಸೊ ಖುರ್ದ್ ರೋಡ್ ಜಂಕ್ಷನ್ನಿಂದ ಮತ್ತೆ ನನ್ನ ಯಾತ್ರೆ ಆ ಸ್ವಾಮಿ ಜಗನ್ನಾಥನ ದರ್ಶನಕ್ಕೆ ಅಂತ ಹೇಳಿ ಮುಂದುವರಿತದೆ. ಸೊ ಈ ಖುರ್ದ್ ರೋಡ್ದಿಂದ ಇನ್ನೊಂದು ಟ್ರೈನನ್ನು ನಾವು ಹಿಡಿಬೇಕು. ಈಗ ಇಲ್ಲಿ ಕ್ರಾಸಿಂಗ್ ಇದೆ. ಸೊ ಈ ಕ್ರಾಸಿಂಗಲ್ಲಿ ನಾವು ನಿಂತ್ಕೊಂಡಿದ್ದೀವಿ.
ತೋರಿಸ್ರಿ.
ಸೊ ಖುರ್ದ್ ರೋಡ್ ಇನ್ನ ಎರಡರಿಂದ ಮೂರು ನಿಮಿಷ ಅಂತ ಹೇಳ್ತಾ ಇದ್ದಾರೆ.
ಕ್ರಾಸಿಂಗ್.
ಸೊ ಈ ಕ್ರಾಸಿಂಗಲ್ಲಿ ನಿಂತ್ಕೊಂಡಿದ್ದೇವೆ. ಸೊ ಖುರ್ದ್ ರೋಡಿಂದ ಮತ್ತೆ ಮುಂದೆ ನಮ್ಮ ಪ್ರಯಾಣ ಪ್ರಾರಂಭವಾಗ್ತದೆ. ಜೈ ಜಗನ್ನಾಥ್.
ಗೋವಾ ನಗರದಿಂದ ಪ್ರಾರಂಭವಾಗುವಂತಹ ಶಾಲಿಮಾರ್ ಎಕ್ಸ್ಪ್ರೆಸ್. ಈ ಶಾಲಿಮಾರ್ ಎಕ್ಸ್ಪ್ರೆಸ್ ಹುಬ್ಬಳ್ಳಿಯ ಮುಖಾಂತರವಾಗಿ ಗದಗ, ಬಳ್ಳಾರಿ, ಹೊಸಪೇಟೆ ಈ ಮಾರ್ಗದಿಂದ ಕ್ರಮಿಸಿ ಖುರ್ದಾ ರೋಡ್ ಜಂಕ್ಷನ್ ಅಂತನ್ನುವಂತಹ ಒಂದು ಊರಿಗೆ ಹೋಗ್ತದೆ. ನಾವು ಸೆಕೆಂಡ್ ಎ ಸಿ ಟಿಕೆಟನ್ನು ಬುಕ್ ಮಾಡಿಸಿದ್ವಿ. ಸುಮಾರು ಎರಡು ಸಾವಿರ ರೂಪಾಯಿಗಳು ಒಬ್ಬರಿಗೆ ತಗಲ್ತದೆ. ಇನ್ನು ಸ್ಲೀಪರ್ ಕೋಚ್ ಹಾಗೂ ಥರ್ಡ್ ಎ ಸಿ ಈ ಎರಡು ಕೋಚ್ಗಳ ಟಿಕೆಟ್ ಕೂಡ ಲಭ್ಯವಿರ್ತದೆ. ಥರ್ಡ್ ಎ ಸಿಗೆ ಹದಿನೈದು ನೂರು ರೂಪಾಯಿಗಳನ್ನು ಹಾಗೂ ಸ್ಲೀಪರ್ ಕೋಚಿಗೆ ಎಂಟುನೂರು ರೂಪಾಯಿಗಳ ಆಸುಪಾಸಿನಲ್ಲಿ ಚಾರ್ಜ್ ಮಾಡ್ತಾರೆ. ಖುರ್ದಾ ರೋಡ್ ಜಂಕ್ಷನ್ನಿಂದ ಮುಂದೆ ಒಂದು ಗಂಟೆಯ ಹಾದಿ ಜಗನ್ನಾಥಪುರಿ. ಖುರ್ದಾ ರೋಡಿಗೆ ಇಳಿದ ತಕ್ಷಣ ಎಷ್ಟೋ ಜನ ಟ್ಯಾಕ್ಸಿ ಡ್ರೈವರ್ ಬಂದು ಕೇಳ್ತಾರೆ, ನಾವು ನಿಮಗೆ ಅಲ್ಲಿ ತನಕ ಕರ್ಕೊಂಡು ಹೋಗ್ತೇವೆ, ಹನ್ನೆರಡು ನೂರು ಕೊಡ್ರಿ, ಹದಿನೈದು ನೂರು ಕೊಡ್ರಿ ಅಂತ ಈ ರೀತಿಯಾಗಿ ಕೇಳ್ತಾರೆ. ಆದರೆ ಟ್ರೈನಿನ ಮುಖಾಂತರವಾಗಿ ನೀವು ಪ್ರಯಾಣವನ್ನು ಬೆಳೆಸಿದರೆ ಕೇವಲ ಇಪ್ಪತ್ತರಿಂದ ಮೂವತ್ತು ರೂಪಾಯಿಗೆ ನೀವು ಜಗನ್ನಾಥಪುರಿಗೆ ತಲುಪ್ತೀರಿ. ಆದ್ದರಿಂದ ನಿಮ್ಮ ಅನುಕೂಲ ಅನಾನುಕೂಲ, ಲಗೇಜ್ಗಳು ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಅವಶ್ಯವಾಗಿ ನಿಮ್ಮ ಪ್ರಯಾಣವನ್ನು ಬೆಳೆಸಿ. ಖುರ್ದಾ ರೋಡ್ ಜಂಕ್ಷನ್ನಿಂದ ನಾನು, ಸರ್ವಾರ್ಥ, ಶ್ರಾವಣಿ ಮೂರು ಜನ ಕೂಡ ರೈಲ್ವೆಯಿಂದ ಜಗನ್ನಾಥಪುರಿಗೆ ನಾವು ತೆರಳಿದ್ವಿ. ಜಗನ್ನಾಥಪುರಿಗೆ ಹೋಗಲಿಕ್ಕೆ ನಮ್ಮ ಶಾಲಿಮಾರ್ ಎಕ್ಸ್ಪ್ರೆಸ್ ಬಂದ ಮೇಲೆ ಬರೋಬ್ಬರಿ ಒಂದು ಗಂಟೆ ನಂತರದಲ್ಲಿ ಆ ಟ್ರೈನ್ ಇತ್ತು. ಆ ಟ್ರೈನನ್ನು ಹಿಡಿದುಕೊಂಡು ಜಗನ್ನಾಥಪುರಿಗೆ ಹೊಂಟ್ವಿ. ಜೈ ಜಗನ್ನಾಥ್.